ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ತಂದೆಯ ಆಸ್ತಿ ಮಕ್ಕಳು ಯಾವ ರೀತಿ ವಿಭಾಗ ಮಾಡಿಕೊಳ್ಬೇಕು, ಅದು ವಾಸ್ತು ಪ್ರಕಾರ ಯಾವ ರೀತಿ ವಿಭಾಗ ಮಾಡ್ಕೊಂಡ್ರೆ ಅದು ನಮಗೆ ವಾಸ್ತು ಪ್ರಕಾರ ಅನುಕೂಲ ಆಗುತ್ತೆ ಅನ್ನೋದರ ವಿಚಾರ. ತಂದೆಯ ಆಸ್ತಿ ಆಗ್ಬೋದು ಅಥವಾ ತಾತನ ಆಸ್ತಿ ಆಗ್ಬೋದು, ಪಿತಾರ್ಜಿತ ಆಸ್ತಿ ಆಗ್ಬೋದು. ಮೂಲತಃ ನಮ್ಮ ತಂದೆ ತಾತನ ಕಡೆ ಇರ್ತಕ್ಕ ಬಂದು ಬರೋ ಬರ್ತಕ್ಕಂಥ ಆಸ್ತಿಯನ್ನು ವಾಸ್ತುವಿನ ರೀತಿ ಯಾವ ರೀತಿ ನಾವು ಅದನ್ನು ವಿಭಾಗ ಮಾಡ್ಕೊಳ್ಬೇಕು. ಮಕ್ಕಳು ಇಬ್ಬರು ಇರ್ತಾರೆ, ನಾಲ್ಕು ಜನ, ಒಬ್ಬರೇ ಇದ್ದರೆ ಅದೇನು ಸಮಸ್ಯೆ ಆಗೋದಿಲ್ಲ. ತಂದೆ ಆಸ್ತಿ ಮಕ್ಕಳು ತೆಗೆದುಕೊಳೋದ್ರಲ್ಲಿ ಅದೇನು ವಾಸ್ತು ಪ್ರಕಾರ ಸಮಸ್ಯೆ ಆಗೋದಿಲ್ಲ. ತಂದೆಯಿಂದ ಮಗನಿಗೆ ಬರುತ್ತೆ, ಅದೇನು ತೊಂದರೆ ಇಲ್ಲ. ಅದೇ ನೀವು ಇಬ್ಬರು, ಮೂರು ಜನ, ನಾಲ್ಕು ಜನ, ಐದು ಜನ ಮಕ್ಕಳಿದ್ದಾಗ ಒಂದು ಆಸ್ತಿನ ಯಾವ ರೀತಿ ನಾವು ವಾಸ್ತು ಪ್ರಕಾರ ವಿಭಾಗ ಮಾಡ್ಕೊಳ್ಬೇಕು, ಯಾವ ಕಡೆಗೆ ಯಾರಿರಬೇಕು ಅನ್ನೋದನ್ನು ತಿಳ್ಕೊಂಡು ಮಾಡ್ಕೊಳೋದ್ರಲ್ಲಿ ತುಂಬ ಅನುಕೂಲ ಇದೆ. ಯಾವುದೇ ರೀತಿಯ ನೀವು ಮೂಮೆಂಟ್ಸ್ ಮಾಡೋದ್ರಿಂದ ಡೆವಲಪ್ಮೆಂಟ್ಸ್ ಆಗುತ್ತೆ. ನೀವು ವಾಸ್ತು ಪ್ರಕಾರ ಅದನ್ನು ಯಾವ್ಯಾವ ಕಡೆ ಯಾರ್ಯಾರು ತೊಗೊಬೇಕು ಅಂತೇಳಿ ಅದನ್ನು ವಾಸ್ತು ಪ್ರಕಾರ ತಿಳ್ಕೊಂಡು ಅಥವಾ ಅದನ್ನು ನೋಡ್ಕೊಂಡು ತೊಗೊಳೋದ್ರಿಂದ ನಿಮಗೆ ಅದು ತುಂಬ ಏಳಿಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರದ ಜಮೀನುಗಳ ವಾಸ್ತುವಿನ ಪ್ರಕಾರ ಯಾವ ರೀತಿ ಮಕ್ಕಳು ವಿಭಾಗ ಮಾಡ್ಕೊಬೇಕು ಅನ್ನೋದನ್ನು ನಿಮಗೆ ಬೋರ್ಡ್ ಮುಖಾಂತರ ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಅದನ್ನು ಹಂಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ. ಅದನ್ನು ಬೋರ್ಡ್ ಮೇಲೆ ಹೇಳ್ತಾ ಮಾಡಿದ್ರೆ ಅದು ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ, ಮತ್ತು ನಿಮಗೂ ಅದು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಇವತ್ತು ಏನು ನಿಮಗೆ ಈ ವಿಚಾರನ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನೋ ಅದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಈ ನೋಡ್ತಾ ನೋಡ್ತಾ ನಿಮಗೆ ಅದು ಯಾವ ರೀತಿ ನಾವು ಅದನ್ನು ತಿಳ್ಕೊಳ್ಬೇಕು ಅನ್ನೋದನ್ನು ಗೊತ್ತಾಗುತ್ತೆ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಬೇಕು. ಅದೇ ರೀತಿ ಅದು ನಿಮ್ಗೆ ಅರ್ಥ ಆಗುತ್ತೆ. ಅದರ ಜೊತೆಗೆ ನಿಮಗೆ ವಾಸ್ತುವಿನ ರೀತಿಲಿ ಕೆಲವೊಂದು ಟಿಪ್ಸ್ನ ನಾನು ಕೊಡ್ತೇನೆ. ಅದನ್ನು ನೀವು ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ ಅದು ಟಿಪ್ಸ್ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ನೀವು ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಬೋರ್ಡ್ ಮೇಲೆ ಒಂದು ಜಮೀನು ಆಗ್ಬೋದು ಅಥವಾ ಒಂದು ಜಾಗ ಆಗ್ಬೋದು, ಸೈಟೇ ಆಗ್ಬೋದು, ಒಂದು ದೊಡ್ಡ ಜಾಗ ಆಗಿರುತ್ತೆ, ಒಂದು ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಜಾಗನೇ ಆಗಿರ್ಬೋದು ಅಥವಾ ತೋಟದ ಜಮೀನೇ ಆಗಿರ್ಬೋದು. ಯಾವ ರೀತಿ ನಾವು ಅದನ್ನು ಮಕ್ಕಳಾದವರು ವಿಭಾಗ ಮಾಡ್ಕೊಂಡ್ರೆ ಅದು ವಾಸ್ತು ಪ್ರಕಾರ ಅನುಕೂಲ ಆಗುತ್ತೆ ಅನ್ನೋದ್ರ ವಿಚಾರ ಬೋರ್ಡ್ ಮೇಲೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ, ಅಥವಾ ಮೂರು ಎಕರೆನೋ ಅಥವಾ ಆರು ಎಕರೆನೋ ಒಂಬತ್ತು ಎಕರೆನೋ ಅಥವಾ ಒಂದೇ ಎಕರೆನೋ ಎಷ್ಟೇ ಇರುತ್ತೆ, ಒಂದು ಎಕರೆನೋ ಎಷ್ಟೇ ಇರುತ್ತೆ, ಯಾವುದೋ ಒಂದು ಜಾಗ. ಅಥವಾ ಪೂರ್ವಕ್ಕೆ ರಸ್ತೆ ಇರ್ಬೋದು, ಅಥವಾ ಉತ್ತರಕ್ಕೆ ರಸ್ತೆ ಇರ್ಬೋದು, ಅಥವಾ ಪಶ್ಚಿಮದ ರಸ್ತೆನೇ ಆಗ್ಬೋದು, ದಕ್ಷಿಣದ ರಸ್ತೆನೇ ಆಗ್ಬೋದು. ಓವರಾಲ್ ನಿಮ್ಮ ಲ್ಯಾಂಡಿಗೆ ಯಾವುದೇ ಜಾಗಕ್ಕೆ ಯಾವುದೇ ರಸ್ತೆ ಆಗಲಿ, ಮನೆಗಾಗಲಿ, ಖಾಲಿ ಜಾಗ ಆಗಲಿ, ಒಟ್ಟು ಜಮೀನಾಗಲಿ, ರಸ್ತೆನೇ ಇಲ್ಲದೇನೂ ಇರಲಿ, ಯಾಕಂದರೆ ತೋಟದ ಭೂಮಿ ಅಂದಾಗ ಕೆಲವಕ್ಕೆ ರಸ್ತೆ ಇರುತ್ತೆ, ಕೆಲವಕ್ಕೆ ರಸ್ತೆ ಇರೋದಿಲ್ಲ. ಆ ಥರದ ಭೂಮಿಗಳನ್ನ ಯಾವ ರೀತಿ ನಾವು ಪಾರ್ಟೇಷನ್ ಮಾಡ್ಕೊಬೇಕು, ತಂದೆಯಿಂದ ಮಕ್ಕಳು ದೊಡ್ಡವ್ರು ಯಾವ ರೀತಿ, ಎರಡನೇವ್ರು ಯಾವ ರೀತಿ, ಮೂರನೇವ್ರಿಗೆ ಯಾವ ಜಾಗ ಕೊಡಬೇಕು, ಯಾವ್ಯಾವ ದಿಕ್ಕಿಗೆ ಯಾರ್ಯಾರು ತೊಗೊಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ ಪಶ್ಚಿಮ ಹೇಳಿದ್ದೇನೆ. ನೋಡಿ, ಈಗ ಈಗ ಇದೊಂದು ಮೂರು ಜನ ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಮೂರೋ ನಾಲ್ಕು ಇರ್ತಾರೆ. ಇದು ನಾನು ಮೂರು ಭಾಗ ಮಾಡ್ಕೊಳ್ತೀನಿ. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡಿ, ಇದನ್ನ ದೊಡ್ಡವ್ರು ತೆಗೆದುಕೊಳ್ಬೇಕು, ದೊಡ್ಡ ಮಗ ತೆಗೆದುಕೊಳ್ಬೇಕು, ಪಶ್ಚಿಮಕ್ಕೆ ದೊಡ್ಡ ಮಗ ತೆಗೆದುಕೊಳ್ಬೇಕು, ಒಂದನೇ ಮಗ. ಮತ್ತೆ ಸೆಕೆಂಡ್ ಪಾರ್ಟ್ನ ಎರಡನೇ ಮಗ. ಅದೇ ರೀತಿ ಮೂರು ಪಾರ್ಟ್ ಮಾಡಿ ಮೂರು ಎಕರೆ ಇತ್ತು ಅಂದ್ಕೊಳ್ಳಿ. ಇದು ಮೂರು ಎಕರೆ ಇತ್ತು, ಆವಾಗ ಒಂದು ಎಕರೆ ಪಶ್ಚಿಮಕ್ಕೆ ದೊಡ್ಡ ಮಗ, ಇನ್ನೊಂದು ಎಕರೆ ಎರಡನೇ ಮಗ, ಇನ್ನೊಂದು ಎಕರೆ ಮೂರನೇ ಮಗ ತೆಗೆದುಕೊಳ್ಬೇಕು. ಈ ರೀತಿ ಮೂರು ಜನ ಮಕ್ಕಳು, ಪಶ್ಚಿಮಕ್ಕೆ ದೊಡ್ಡವರು, ಮಧ್ಯದಲ್ಲಿ ಎರಡನೇವರು, ಪೂರ್ವಕ್ಕೆ ಮೂರನೇವರು, ಈ ರೀತಿ ಭಾಗ ಮಾಡಿಕೊಳ್ಬೇಕು. ಅದೇ ನೀವು ಹಿಂಗಿಂಗಿತ್ತು, ಉತ್ತರ ದಕ್ಷಿಣ ಜಾಗ ಇತ್ತು ಅಂದಾಗ, ಇದು ಪೂರ್ವ ಪಶ್ಚಿಮ ಉದ್ದ ಇದ್ದಾಗ ಒಂದು ಎಕರೆನ ಮೂರು ಭಾಗ ಮಾಡಿಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ದೇನೆ. ಅದೇ ಅಥವಾ ಅರ್ಧ ಎಕರೆ ಇತ್ತು ಅಂತ ಇಟ್ಕೊಳ್ಳಿ, ಅಥವಾ ಒಂದೇ ಎಕರೆ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಎಕರೆನ ಎರಡು ಭಾಗ ಮಾಡಬೇಕು. ಒಂದು ಎಕರೆನ ಎರಡು ಭಾಗ ಮಾಡಿ ಮೇಲಕ್ಕೆ ಪಶ್ಚಿಮಕ್ಕೆ ದೊಡ್ಡವ್ರಿಗೆ ಕೊಡಬೇಕು, ಇದು ಎರಡನೇವ್ರು ತೆಗೆದುಕೊಳ್ಬೇಕು. ಪೂರ್ವಕ್ಕೆ ಯಾವತ್ತು ಎರಡನೇವ್ರು ತೆಗೆದುಕೊಬೇಕು, ಪಶ್ಚಿಮಕ್ಕೆ ದೊಡ್ಡವ್ರು ತೆಗೆದುಕೊಳ್ಬೇಕು, ಅಂದರೆ ದೊಡ್ಡ ಮಗ ತೆಗೆದುಕೊಳ್ಬೇಕು. ಅಥವಾ ಒಬ್ಬರೇ ಇದ್ರ ಸಮಸ್ಯೆ ಇಲ್ಲ, ಪೂರ್ತಿ ಒಂದು ಎಕರೆನೂ ಒಬ್ಬರೇ ತೆಗೆದುಕೊಳ್ತಾರೆ. ರಸ್ತೆ ಕಡೆಗೆ ನೀವು ಅಲ್ವಾ, ಇಲ್ಲ ನಾವು ಹಿಂಗೆ ಹಿಂಗೆ ತೆಗೆದುಕೊಳ್ತೀವಿ, ಉತ್ತರ ದಕ್ಷಿಣ ತೆಗೆದುಕೊಳ್ತೀರಾ, ನೋಡಿ ಈ ರೀತಿ ಭಾಗ ಮಾಡಬೇಕು. ಇತ್ತ ಕಡೆಗೆ ದೊಡ್ಡ ಮಗ, ಒಂದನೇ ಮಗ, ಇದು ಎರಡನೇ ಮಗ, ಉತ್ತರಕ್ಕೆ ಎರಡನೇ ಮಗ, ಉತ್ತರಕ್ಕೆ ಎರಡನೇ ಮಗ ತೆಗೆದುಕೊಳ್ಬೇಕು. ಯಾವತ್ತು ದೊಡ್ಡ ಮಗ ದಕ್ಷಿಣಕ್ಕೆ ತೆಗೆದುಕೊಳ್ಬೇಕು, ಯಾವತ್ತು ದೊಡ್ಡ ಮಗ ಪಶ್ಚಿಮಕ್ಕೆ ತೆಗೆದುಕೊಳ್ಬೇಕು. ಅಥವಾ ಹಿಂಗೆ ಹಿಂಗೆ ನಾವು ಮೂರು ಜನ ಇದ್ದೀರಿ ನೋಡಿ, ಈ ರೀತಿ ಮೂರು ಭಾಗ ಮಾಡಬೇಕು. ಮೂರು ಜನ ಇದ್ದಾಗ ಈ ರೀತಿ ಮೂರು ಭಾಗ ಮಾಡಬೇಕು. ಒಂದನೇ ಮಗ, ಎರಡನೇ ಮಗ, ಮೂರನೇ ಮಗ. ದಕ್ಷಿಣಕ್ಕೆ ದೊಡ್ಡ ಮಗ, ಮಧ್ಯದಲ್ಲಿ ಎರಡನೇ ಮಗ, ಉತ್ತರಕ್ಕೆ ಮೂರನೇ ಮಗ, ಈ ರೀತಿ ತೆಗೆದುಕೊಳ್ಬೇಕು. ಅಥವಾ ಒಂದೊಂದು ಜಾಗ ಇತ್ತಾ, ಇದೊಂದು ಸಪ್ರೇಟು, ಬೇರೆ ಇನ್ನೊಂದೆಲ್ಲೋ ಪೀಸ್ ಇದೆ, ಇದು ದೊಡ್ಡ ಮಗ ತೆಗೆದುಕೊಳ್ಬೇಕು, ಉತ್ತರಕ್ಕಿರೋದು ಎರಡನೇ ಮಗ ತೆಗೆದುಕೊಳ್ಬೇಕು. ಅದೇ ರೀತಿ ಪೂರ್ವಕ್ಕೆ ಇನ್ನೊಂದು ಪೀಸ್ ಇದೆ ಈ ಕಡೆಗೆಲ್ಲ, ಇದೊಂದು ಪೀಸ್, ಅದೊಂದು ಪೀಸು. ಈ ಪೀಸು ದೊಡ್ಡ ಮಗ ಮೊದಲನೇವ್ರು ತೆಗೆದುಕೊಳ್ಬೇಕು, ಮುಂದೆಗಡೆಗೆ ಪೂರ್ವಕ್ಕಿರತಕ್ಕಂಥ ಪೀಸ್ನ ಎರಡನೇ ಮಗ ತೆಗೆದುಕೊಳ್ಬೇಕು. ಈ ರೀತಿ ಜಮೀನುಗಳನ್ನ ಪಶ್ಚಿಮಕ್ಕೆ ದೊಡ್ಡವರಿರಬೇಕು, ಪೂರ್ವಕ್ಕೆ ಚಿಕ್ಕವರಿರಬೇಕು. ಅದೇ ರೀತಿ ಉತ್ತರ ದಕ್ಷಿಣ ತೆಗೆದುಕೊಳ್ತೀವಿ ಅಂದರೆ ದಕ್ಷಿಣಕ್ಕೆ ದೊಡ್ಡವರಿರಬೇಕು, ಉತ್ತರಕ್ಕೆ ಎರಡನೇವ್ರು ಇರಬೇಕು. ನೀವು ಜಮೀನಾದರೂ ಅಷ್ಟೇ, ಅಥವಾ ತೋಟದ ಭೂಮಿ ಆದರೂ ಅಷ್ಟೇ, ಅಥವಾ ಸೈಟ್ ಆದರೂ ಅಷ್ಟೇ. ಸೈಟ್ ಇರುತ್ತೆ ಅಂದ್ಕೊಳ್ಳಿ. ಸಪೋಸ್ ಇದು ಉದಾಹರಣೆಗೆ ಒಂದು ಸೈಟ್ ಅಂದ್ಕೊಳ್ಳಿ. ಯಾಕಂದರೆ ಸೈಟ್ ಅನ್ನೋದನ್ನು ಯಾವುದೋ ಖಾಲಿ ಜಾಗ, ಹತ್ತು ಗುಂಟೆನೋ ಇಪ್ಪತ್ತು ಗುಂಟೆನೋ ಖಾಲಿ ಜಾಗ ಇರುತ್ತೆ. ಆ ಖಾಲಿ ಜಾಗನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್. ನೋಡಿ, ಇದು ಒಂದು ಹತ್ತು ಕುಂಟೆ ಜಾಗ, ರಸ್ತೆ ಹಿಂಗಿರುತ್ತೆ, ಅಥವಾ ಉದಾಹರಣೆಗೆ ಈ ಕಡೆಗೆ ನಾರ್ತ್ ಕಡೆಗೆ ಇರುತ್ತೆ, ನಾರ್ತ್ ಈಸ್ಟ್ ಸೌತ್ ವೆಸ್ಟ್. ಈಗ ಇಬ್ಬರು ಮಕ್ಕಳು ಮೂರು ಜನ ಮಕ್ಕಳು ಇರ್ತಾರೆ, ಮೂರು ಜನಕ್ಕೂ ತೆಗೆದುಕೊಳ್ಬೇಕು. ಉತ್ತರಕ್ಕೆ ರಸ್ತೆ ಇದ್ದರೆ ಈ ರೀತಿ ಮೂರು ಭಾಗ ಮಾಡಿ, ದೊಡ್ಡ ಮಗ, ಎರಡನೇ ಮಗ, ಮೂರನೇ ಮಗ, ಈ ರೀತಿ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗಬೇಕು. ಅದೇ ಇಲ್ಲ ನಮಗೆ ಈ ಥರ ಇಲ್ಲ, ಉತ್ತರಕ್ಕೆ ರಸ್ತೆ ಇಲ್ಲ, ಪೂರ್ವಕ್ಕೆ ರಸ್ತೆ ಇದೆ ಅಂದಾಗ ಎರಡು ಭಾಗನೋ ಮೂರು ಭಾಗನೋ ಮಾಡಬೇಕಾ? ನೋಡಿ, ಮಧ್ಯಕ್ಕೆ ಒಂದು ಭಾಗ ಮಾಡಬೇಕು. ದಕ್ಷಿಣಕ್ಕೆ ದೊಡ್ಡ ಮಗ, ಉತ್ತರಕ್ಕೆ ಎರಡನೇ ಮಗ ತೆಗೆದುಕೊಳ್ಬೇಕು. ಈ ರೀತಿ ಭಾಗ ಮಾಡ್ಕೊಳ್ಬೇಕು. ಅಥವಾ ನಾಲ್ಕು ಜನ ಇದ್ದೀರಾ ನೋಡಿ, ಈ ಥರ ಮಾಡ್ಕೊಳ್ಬೇಕು. ಒಂದನೇವರು, ಎರಡನೇವರು, ಮೂರನೇವರು, ನಾಲ್ಕನೇವರು, ಈ ರೀತಿ ನಾಲ್ಕು ಭಾಗ ಮಾಡ್ಕೊಳ್ಬೇಕು. ಖಾಲಿ ಜಾಗ ಆದರೂ ಅದೇ ರೀತಿಯೇ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ಉಲ್ಟಾ ತೆಗೆದುಕೊಂಡ್ರಿ, ನಾನು ಈ ಕಡೆ ತೊಗೊಂಡ್ಬಿಡ್ತೀನಿ, ಈ ಕಡೆ ಮಾಡ್ತೀನಿ ಅಂದರೆ ಏನಾಗುತ್ತೆ? ಉಲ್ಟಾ ತೆಗೆದುಕೊಂತೀವಿ ನಾವು, ನಮಗೆ ಅನುಕೂಲ ಬರುತ್ತೆ, ಏನೂ ಆಗೋದಿಲ್ಲ. ವಾಸ್ತು ಪ್ರಕಾರ ದೊಡ್ಡ ಮಗ ದಕ್ಷಿಣಕ್ಕಿರಬೇಕು ಅಥವಾ ಪಶ್ಚಿಮಕ್ಕಿರಬೇಕು. ನೀವು ಅದನ್ನು ಉಲ್ಟಾ ರೀತಿ ತೆಗೆದುಕೊಂಡ್ರೆ ನಿಮಗೆ ವಾಸ್ತು ಪ್ರಕಾರ ರಿಸಲ್ಟ್ಸ್ ಕಡಿಮೆ ಆಗುತ್ತೆ, ಅನುಕೂಲತೆ ಕಡಿಮೆ ಆಗುತ್ತೆ, ಒಬ್ರಿಗೆ ಏಳಿಗೆ ಆಗುತ್ತೆ, ಒಬ್ರಿಗೆ ಏಳಿಗೆ ಆಗೋದಿಲ್ಲ, ರಿಸಲ್ಟ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ನಿಮಗೆ ತೊಂದರೆಗಳೇ ಆಗುತ್ತೆ, ಒಳ್ಳೆಯದು ಆಗೋದಿಲ್ಲ. ಸುಮಾರು ಜಾಗಗಳಲ್ಲಿ ಈ ರೀತಿ ಉಲ್ಟಾ ಮಾಡ್ಕೊಂಡಾಗ ರಿಸಲ್ಟ್ಸ್ ಬರೋದಿಲ್ಲ. ವಾಸ್ತು ಪ್ರಕಾರ ನಾನೆಲ್ಲ ಮಾಡ್ಕೊಂಡಿದ್ದೀನಿ, ನನಗೆ ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣನೇ ನೀವು ಭಾಗಗಳನ್ನು ಸರಿಯಾಗಿ ಹಂಚಿಕೆ ಮಾಡ್ಕೊಂಡಿರೋದಿಲ್ಲ, ಆ ತೊಂದರೆಯಿಂದನೇ ಆಗುತ್ತೆ ಅಂತಲೇ ಹೇಳ್ಬೋದು.
ಅದೇ ರೀತಿ ಅಣ್ಣ ತಮ್ಮಂದರು ಒಂದು ಮನೆಯನ್ನು ಯಾವ ರೀತಿ ಭಾಗ ಮಾಡಿಕೊಳ್ಬೇಕು ಅನ್ನೋದನ್ನು ಇಂಪಾರ್ಟೆಂಟ್ ಇರುತ್ತೆ. ನೋಡಿ, ಈಗ ಇದು ಒಂದು ಮನೆ ಅಂದ್ಕೊಳ್ಳಿ, ಯಾವುದೋ ಒಂದು ಮೆಜರ್ಮೆಂಟ್ ಇದು ಒಂದು ಮನೆ. ಈ ಥರದ ಮನೆ ಜಾಗಗಳನ್ನೂ ಅಣ್ಣ ತಮ್ಮಂದರು ಭಾಗ ಮಾಡ್ಕೊಳೋದು ವಾಸ್ತು ಪ್ರಕಾರ ತುಂಬ ಇಂಪಾರ್ಟೆಂಟು. ನೀವು ಈ ಥರದ ಜಾಗಗಳನ್ನ ಭಾಗ ಮಾಡ್ಕೊಳೋದೇ ಆದರೆ ಎರಡು ಭಾಗ ಮಾಡಿದ್ರೆ ದೊಡ್ಡ ಮಗನಿಗೆ ಪಶ್ಚಿಮಕ್ಕೆ, ಎರಡನೇ ಮಗನಿಗೆ ಪೂರ್ವಕ್ಕೆ ಕೊಡಬೇಕು. ದೊಡ್ಡ ಮಗನಿಗೆ ಪಶ್ಚಿಮಕ್ಕೆ ಕೊಡಬೇಕು. ಅದು ವಾಸ್ತು ಪ್ರಕಾರ ಒಂದು ಸೆಟ್ ಬ್ಯಾಕ್ ಇದ್ದು ಸಪ್ರೇಟ್ ಇದ್ದು ಮಾಡ್ಕೊಳೋದು ತುಂಬ ಒಳ್ಳೆಯದು. ಈ ರೀತಿ ನೀವು ಭಾಗ ಮಾಡ್ಕೊಳ್ಬೇಕು ಮನೆಗಳನ್ನಾದರೆ. ನೋಡಿ, ಇಲ್ಲಿ ಸಪ್ರೇಟ್ ಕಾಂಪೌಂಡ್ ಮಾಡಿ ಈ ಥರ ದೊಡ್ಡ ಮಗನಿಗೆ ಪಶ್ಚಿಮಕ್ಕೆ, ಎರಡನೇ ಮಗನಿಗೆ ಪೂರ್ವಕ್ಕೆ ಕೊಡಬೇಕು. ಅದೇ ರೀತಿ ಈ ಥರ ಇಲ್ಲ, ಉತ್ತರ ದಕ್ಷಿಣ ಇದೆ ನಮ್ಮದು ಅನ್ನೋದಾದರೆ, ಉತ್ತರ ದಕ್ಷಿಣ ಇದೆ ಅನ್ನೋದಾದರೆ ಈ ಥರ ಇದ್ದಾಗೂ ಅದೇ ರೀತಿ. ಇಲ್ಲ ನಾವು ಹಿಂಗೆ ಹಿಂಗೆ ಮಾಡ್ಕೊಳ್ತಾ ಇದ್ದೀರಿ ನೋಡಿ, ಈ ಥರ ತೆಗೆದುಕೊಳ್ಬೇಕು. ದೊಡ್ಡ ಮಗನಿಗೆ ಚಿಕ್ಕ ಮಗನಿಗೆ ಯಾವತ್ತೂ ವಿಭಾಗ ಮಾಡಬೇಕಾದ್ರೆ ದಕ್ಷಿಣಕ್ಕೆ ದೊಡ್ಡವ್ರಿಗೆ ಕೊಡಿ ಅಥವಾ ಪಶ್ಚಿಮಕ್ಕೆ ದೊಡ್ಡವ್ರಿಗೆ ಕೊಡಿ, ಆ ಥರನೇ ಮಾಡ್ಕೊಳ್ಬೇಕು ವಿಭಾಗನ. ನೀವು ಉಲ್ಟಾ ಮಾಡಿದ್ರೆ ಪೂರ್ವಕ್ಕೆ ದೊಡ್ಡವ್ರು ಕೊಟ್ಟು ಪಶ್ಚಿಮಕ್ಕೆ ಚಿಕ್ಕವ್ರಿಗೆ ಕೊಟ್ಟರೆ ಅದು ತೊಂದರೆ ಆಗುತ್ತೆ. ನೀವೇನು ಅನ್ಕೊಂತೀರಾ, ಪೂರ್ವದಲ್ಲಿ ನಮ್ಮ ಅಣ್ಣ ಹೋಗಿದ್ದಾರೆ, ಅವ್ರು ಚೆನ್ನಾಗಾಗಿದ್ದಾರೆ, ನಾನು ಪಶ್ಚಿಮಕ್ಕೆ ಹೋದೆ, ನಮ್ಮ ಅಣ್ಣ ಇರ್ಬೇಕಾದ ಜಾಗದಲ್ಲಿ ನಾನಿದ್ದೀನಿ, ಹಂಗಾಗಿ ನನಗೆ ರಿಸಲ್ಟ್ ಬರ್ತಾ ಇಲ್ಲ ಅಂತ ನೀವು ಅನ್ಕೊಂತೀರಾ. ಅದು ತಪ್ಪು. ನೀವು ಈ ರೀತಿ ಪೂರ್ವ ಪಶ್ಚಿಮ ಇತ್ತು ಅಂದ್ಕೊಳ್ಳಿ, ಈ ರೀತಿ ಇದ್ದಾಗ ಇಲ್ಲಿ ದೊಡ್ಡವರಿದ್ರು ಇಲ್ಲಿ ಚಿಕ್ಕವರಿದ್ರು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಅವಾಗ ಏನಾಗುತ್ತೆ ಅಂದರೆ ಇವ್ರಿಗೆ ಪೂರ್ವ ಮತ್ತು ಉತ್ತರ ಎರಡೂ ಸಿಗುತ್ತೆ, ನಾರ್ತ್ ಈಸ್ಟ್ ಎರಡೂ ಸಿಗುತ್ತೆ. ಈ ಮನೆಗೆ ಪೂರ್ವ ಸಿಗೋದಿಲ್ಲ, ಈಸ್ಟ್ ಬ್ಲ್ಯಾಕ್ ಆಗುತ್ತೆ. ಆ ರೀತಿ ಇವ್ರಿಗೆ ರಿಸಲ್ಟ್ ಬರೋದಿಲ್ಲ. ವಾಸ್ತು ಪ್ರಕಾರ ಇವರು ಫೈಲ್ಯೂರ್ ಆಗ್ತಾರೆ. ಇವ್ರಿಗೆ ಓಕೆ ರಿಸಲ್ಟ್ ಬಂದ್ಬಿಡುತ್ತೆ. ಹಾಗಾಗಿ ಈ ಮನೆಗೆ ಯಾರೇ ಬಂದ್ರೂ ಅದಕ್ಕೆ ಪೂರ್ವ ಓಪನ್ ಇರಬೇಕು. ಈ ರೀತಿ ಮನೆಗಳನ್ನಾದರೂ ಅಷ್ಟೇ, ಖಾಲಿ ಜಾಗ ಆದರೂ ಅಷ್ಟೇ, ಜಮೀನಾದರೂ ಅಷ್ಟೇ, ಮನೆಗಳಾದರೂ ಅಷ್ಟೇ, ಯಾವುದೇ ಒಂದು ಜಾಗನ ದೊಡ್ಡ ಮಗನಿಗೆ ಮೊದಲನೇ ಸಂತತಿಗೆ ಪಶ್ಚಿಮಕ್ಕೆ ಕೊಡಿ, ಎರಡನೇ ಸಂತತಿಗೆ ಪೂರ್ವಕ್ಕೆ ಕೊಡಿ. ಮೂರು ಜನ ಇದ್ರಾ ಆವಾಗಲೂ ಅದೇ ರೀತಿ ಸೀರಿಯಲ್ ನಂಬರ್ ಪ್ರಕಾರ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗಿ ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಬನ್ನಿ ಸೀರಿಯಲ್ ನಂಬರ್ ಪ್ರಕಾರ. ಈ ರೀತಿ ವಿಭಾಗ ಮಾಡ್ಕೊಳ್ಬೇಕು, ಜಮೀನುಗಳೇ ಆಗಲಿ ಮನೆಯೇ ಆಗಲಿ. ಅದನ್ನು ಬಿಟ್ಟು ನೀವು ಅದನ್ನು ಬೇರೆ ರೀತಿಯಲ್ಲಿ ಮಾಡಿಕೊಂಡ್ರೆ ಅದರಿಂದ ಅನಾಹುತಗಳೇ ಗ್ಯಾರಂಟಿ, ಸಮಸ್ಯೆಗಳೇ ಕಟ್ಟಿಟ್ಬುತ್ತಿ. ಆ ರೀತಿ ಮಾಡ್ಕೊಳ್ಬಾರ್ದು. ನೀವು ಇಲ್ಲ ಮನೆಗಳು ಒಂದೊಂದು ಮನೆ ಇದ್ದಾವ, ದೊಡ್ಡ ಮಗನಿಗೆ ಸೌತ್ಗಿರೋ ಮನೆ ಕೊಡಿ, ಎರಡನೇ ಮಗನಿಗೆ ಉತ್ತರದಲ್ಲಿರೋ ಮನೆ ಕೊಡಿ, ಅಥವಾ ಪಶ್ಚಿಮದಲ್ಲಿ ದೊಡ್ಡ ಮಗನಿಗೆ ಕೊಡಿ, ಪೂರ್ವದಲ್ಲಿರೋ ಮನೆಗಳನ್ನ ಚಿಕ್ಕ ಮಗನಿಗೆ ಕೊಡಿ. ಅಥವಾ ಫ್ಲೋರ್ ವೈಸ್ ಮೂರು ಫ್ಲೋರ್ ಇತ್ತಾ, ದೊಡ್ಡ ಮಗನಿಗೆ ಗ್ರೌಂಡ್ ಫ್ಲೋರ್ ಕೊಡಿ, ಚಿಕ್ಕ ಮಗನಿಗೆ ಮೇಲೆ ಫ್ಲೋರ್ಗಳು ಕೊಡಿ. ಈ ರೀತಿ ವಾಸ್ತು ಪ್ರಕಾರ ನೀವು ವಿಭಾಗ ಮಾಡಿಕೊಂಡಿದ್ದೆ ಆದರೆ ಅದು ತುಂಬ ರಿಸಲ್ಟ್ ಬರುತ್ತೆ, ವಾಸ್ತುವಿನ ರೀತಿಯಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ವಾಸ್ತುವಿನ ಪ್ರಕಾರ ಜಮೀನಾಗಲಿ ಮನೆ ಆಗಲಿ ಆಸ್ತಿ ಆಗಲಿ ಯಾವ ರೀತಿ ವಿಭಾಗ ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಹಂಚಿಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ವಾಸ್ತು ವಿಚಾರ ನಿಮಗೆ ಈ ದಿನ ವಿವರಿಸಿದ್ದೇನೆ. ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ಇರಾ ವಾಸ್ತು ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಿಚಾರ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.